ಶಾಲೋಮ್ ಪ್ರಾರ್ಥನಾಲಯದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಸತತ ಐದನೇ ವರ್ಷದಲ್ಲಿ ರಕ್ತದಾನ ಮಾಡಿದ ಒಂದು ನೂರು ಒಂಬತ್ತು ಜನ ಶಿಬಿರಾರ್ಥಿಗಳು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಕೂಡ್ಲಿಗಿ ಪಟ್ಟಣದ ಎನ್ಎಚ್ ಐವತ್ತು ಪಕ್ಕದಲ್ಲಿ ರಾಜೀವ್ ಗಾಂಧಿ ನಗರ ಹಿಂಭಾಗದಲ್ಲಿ ಬರುವ ಶಾಲೋಮ್ ಪ್ರಾರ್ಥನಾಲಯ ವತಿಯಿಂದ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಶುಕ್ರವಾರದಂದು ನಡೆದ ಐದನೇ ವರ್ಷದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಈ ಶಿಬಿರದ ಪ್ರಮುಖ ಅಧ್ಯಕ್ಷತೆಯನ್ನು ಪರಶುರಾಮ್ ಸೇವಕರು ಹಾಗೂ ಸಭೆಯ ಸಹಚರರಾದ ಸೋಮಶೇಖರ್, ಗಣೇಶ್ ಇತರರು ವಹಿಸಿಕೊಂಡಿದ್ದರು. ಪರಶುರಾಮ್ ಸೇವಕರು ಶಿಬಿರದ ಕುರಿತು ಮಾತನಾಡುತ್ತಾ, ಪ್ರತಿಯೊಬ್ಬ ನಾಗರಿಕರಿಗೂ ಈಗಿನ ದಿನಮಾನಗಳಲ್ಲಿ ಅನಾರೋಗ್ಯದಿಂದ ಅಥವಾ ಅಪಘಾತ ಆದಂತಹ ಸಮಯದಲ್ಲಿ ಹಾಗೂ ಮಹಿಳೆಯರಿಗೆ ಹೆರಿಗೆಯ ಸಮಯದಲ್ಲಿ ರಕ್ತಹೀನದಿಂದ ಬಳಲುತ್ತಿರುವಂತಹ ಕೆಲವರು ಮಹಿಳೆಯರಿಗೆ ರಕ್ತದ ಅವಶ್ಯಕತೆ ಇರುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯ ಜೀವಕ್ಕೆ ಬೇಕಾಗುವಂತಹ ರಕ್ತವನ್ನು ನೀಡುವುದು ಒಳ್ಳೆಯ ಸೇವೆ. ಆದ್ದರಿಂದ ಈ ಒಂದು ಉತ್ತಮ ಸೇವೆಯ ಶಿಬಿರವನ್ನು ನಮ್ಮ ಸಭೆಯ ಮೂಲಕ ಈ ಬಾರಿ ಐದನೇ ವರ್ಷ ಪ್ರತಿ ವರ್ಷಕ್ಕೊಮ್ಮೆ ಹೆಚ್ಚು ಹೆಚ್ಚಾಗಿ ಹತ್ತರಿಂದ ಇಪ್ಪತ್ತು ಜನರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿ ನಮ್ಮ ಶಾಲೋಮ್ ಪ್ರಾರ್ಥನಾಲಯದಲ್ಲಿ ನಡೆಸುವಂತಹ ಶಿಬಿರಕ್ಕೆ ಯುವಕರು, ಯುವತಿಯರು ಹಾಗೂ ವಿವಾಹಿತ ಮಹಿಳೆಯರು ಸಹ ರಕ್ತದಾನ ಮಾಡುತ್ತಿದ್ದಾರೆ. ಎರಡು ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಂಬತ್ತು ಜನರು ರಕ್ತದಾನ ಮಾಡಿದ್ದರು. ಆದರೆ ಈ ವರ್ಷ ಅಂದರೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಒಂದು ನೂರು ಒಂಬತ್ತು ಜನರು ಈ ಶಿಬಿರದಲ್ಲಿ ಭಾಗವಹಿಸಿ ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಮಾಡಿದ್ದಾರೆ ಎಂದು ತಿಳಿಸಿದರು. ಹಾಗೆ ಪ್ರತಿಯೊಬ್ಬ ಮನುಷ್ಯನು ಹೆಣ್ಣು ಗಂಡೆಂಬ ಭೇದವಿಲ್ಲದೆ ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಿರುವ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನ ಮಾಡಬಹುದು ಹಾಗೂ ಐವತ್ತು ಕೆಜಿಗಿಂತ ಮೇಲ್ಪಟ್ಟು ಇರುವಂತ ವ್ಯಕ್ತಿಗಳು ರಕ್ತದಾನ ಮಾಡುವುದರಿಂದ ಅವರ ಆರೋಗ್ಯವು ಕಾಲಕಳೆದಂತೆಲ್ಲ ಬಿಪಿ, ಶುಗರ್, ಕೊಲೆಸ್ಟ್ರಾಲ್ ಇನ್ನಿತರೆ ಸಮಸ್ಯೆಗಳಿಂದ ಆರೋಗ್ಯವಾಗಿರಲು ಸಾಧ್ಯವಾಗುತ್ತದೆ. ದೇಹದಲ್ಲಿ ಹೊಸ ರಕ್ತ ಚಲನೆಯಿಂದ ಕಾರ್ಯತತ್ಪರತೆ, ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತದೆ. ಯಾವುದೇ ವ್ಯಕ್ತಿ ಇನ್ನೊಬ್ಬರ ಜೀವ ಉಳಿಸಲು ತನ್ನ ರಕ್ತವನ್ನು ಸ್ವಯಂ ಪ್ರೇರಿತನಾಗಿ ಯಾವುದೇ ಪ್ರತಿಫಲಾಪೇಕ್ಷೆಯಿಲ್ಲದೆ ರಕ್ತದಾನ ಮಾಡುವುದು ಉತ್ತಮ ಸೇವೆ ಎಂದು ಪರಶುರಾಮ್ ಸೇವಕರು ತಿಳಿಸಿದರು. ಹಾಗೆ ಶಾಲೋಮ್ ಪ್ರಾರ್ಥನಾಲಯಕ್ಕೆ ಬಂದು ರಕ್ತದಾನ ಮಾಡಿದ ಎಲ್ಲರಿಗೂ ಸಭೆಯ ಮೂಲಕ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಸಭೆಯ ಸದಸ್ಯರುಗಳಾದ ಸೋಮಶೇಖರ್, ಎ ಗಣೇಶ್, ಕುಮಾರ, ನವೀನ್ ಕುಮಾರ್, ಬಸವರಾಜ್, ಮಹೇಂದ್ರ, ಅವಿನಾಶ್, ಶಶಿ, ಶಾಂತಕುಮಾರ್ ಹಾಗೂ ಮಹಿಳೆಯರಾದ ರೂತ್, ಫಾಸ್ಟರಮ್ಮ, ಗೌರಮ್ಮ, ಬೊಮ್ಮಕ್ಕ, ಗಾಯತ್ರಿ, ಲಕ್ಷ್ಮೀ, ಸಿದ್ದಮ್ಮ, ಉಮಾ ಇನ್ನೂ ಅನೇಕ ಸದಸ್ಯರುಗಳು ಹಾಜರಿದ್ದರು. ಸಂಪೂರ್ಣ ಜವಾಬ್ದಾರಿಯುತವಾಗಿ ಈ ರಕ್ತದಾನ ಶಿಬಿರದ ಕಾರ್ಯಕ್ರಮವನ್ನು ಸ್ವಾಮಿ ವಿವೇಕಾನಂದ ರಕ್ತ ಕೇಂದ್ರ ಹಗರಿಬೊಮ್ಮನಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಸಲಾಯಿತು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.